ಕರ್ನಾಟಕ ರಾಜ್ಯದಲ್ಲಿ ಕಲಬುರಗಿ ಕೇಂದ್ರವಾಗಿಟ್ಕೊಂಡು ರಾಜ್ಯವ್ಯಾಪಿ ಪ್ರಸಾರವಾಗ್ತಾ ಇರುವ ಎಸ್ಎಸ್ವಿ ಮತ್ತು ಜೈಭೀಮ್ ಟಿವಿಯಲ್ಲಿ ಶ್ರಾವಣ ಮಾಸದ ನಿಮಿತ್ತವಾಗಿ ಬುದ್ಧ ಬಸವ ಅಂಬೇಡ್ಕರ್ ಅವರ ಪ್ರವಚನವನ್ನು ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರಾವಣ ಮಾಸ ಇಪ್ಪತ್ನಾಲ್ಕು ಆಗಸ್ಟ್ವರೆಗೆ ಮಾನವನ ಪರಿವರ್ತನೆಗಾಗಿ ಬುದ್ಧ ಬಸವ ಅಂಬೇಡ್ಕರ್ ಅವರ ಅನುಯಾಯಿಗಳು ದಿನನಿತ್ಯ ತಪ್ಪದೆ ಬೆಳಿಗ್ಗೆ ಒಂಬತ್ತರಿಂದ ಹತ್ತು ಗಂಟೆವರೆಗೆ ಹಾಗೂ ರಾತ್ರಿ ಒಂಬತ್ತರಿಂದ ಹತ್ತು ಗಂಟೆವರೆಗೆ ಎಸ್ಎಸ್ವಿ ಟಿವಿ ಎಂಟುನೂರ ನಲವತ್ತರಲ್ಲಿ, ಜೈಭೀಮ್ ಟಿವಿಯಲ್ಲಿ ಐನೂರ ಒಂಬತ್ತರಲ್ಲಿ, ಇನ್ ಕೇಬಲ್ನಲ್ಲಿ ಏಕಕಾಲಕ್ಕೆ ಪ್ರಸಾರವಾಗುತ್ತದೆ. ಪ್ರಸಾರದ ನಂತರ ವಾಟ್ಸಪ್ ಹಾಗೂ ಫೇಸ್ಬುಕ್ನಲ್ಲಿ ವೀಕ್ಷಿಸಬಹುದು. ಈ ಪ್ರವಚನವನ್ನು ಕುಟುಂಬ ಸಮೇತ ವೀಕ್ಷಿಸಿ ಇದರಂತೆ ನಡೆದರೆ ನಿಮ್ಮ ಸುಖ ಸಂಸಾರ ಸುರಳಿತ ಸುಖವಾಗಿ ಬಾಳಬಹುದು. ಈ ಪ್ರವಚನದಲ್ಲಿ ಸತ್ಯ, ಧರ್ಮ, ನ್ಯಾಯ, ನೀತಿ ಒಳಪಟ್ಟಿರುತ್ತದೆ ಹಾಗೂ ಮಾರ್ಗದರ್ಶಕವಾಗುತ್ತದೆ. ಇಂದು ಬುದ್ಧನ ಪ್ರವಚನವನ್ನು ಡಾಕ್ಟರ್ ಗಾಂಧೀಜಿ ಮೊಳಕೆರೆ ಉಪನ್ಯಾಸಕರು ಪ್ರವಚನ ನೀಡಿದ್ದು ಸೋಮವಾರ ಪ್ರಾರಂಭವಾಗುತ್ತಿದೆ, ವೀಕ್ಷಿಸಬಹುದು.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ಎಲ್ರಿಗೂ ನಮೋ ಬುದ್ಧಾಯ. ನಾನು ಡಾಕ್ಟರ್ ಗಾಂಧೀಜಿ ಮೊಳಕೆರೆ, ಇತಿಹಾಸದ ಉಪನ್ಯಾಸಕರು, ಡಾಕ್ಟರ್ ಅಂಬೇಡ್ಕರ್ ಪದವಿ ಮಹಾವಿದ್ಯಾಲಯ, ಕಲಬುರ್ಗಿ. ಈ ವರ್ಷ ಶ್ರಾವಣ ಮಾಸದ ನಿಮಿತ್ತವಾಗಿ ಯಶಸ್ವಿ ಮತ್ತು ಜೈಭೀಮ್ ಟಿವಿಯವರ ವತಿಯಿಂದ ಪ್ರವಚನವನ್ನು ಕೈಗೊಂಡಿದ್ದಾರೆ. ಬುದ್ಧ, ಬಸವ ಮತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ವಿಚಾರಗಳು, ಅವರ ಸಿದ್ಧಾಂತಗಳನ್ನು ಪ್ರವಚನದ ಮೂಲಕ ಈ ನಾಡಿನ ಯುವಕರಲ್ಲಿ ತಿಳಿಪಡಿಸುವ ಉದ್ದೇಶವನ್ನು ಇಟ್ಟುಕೊಂಡಿದ್ದಾರೆ. ಏಕೆಂದರೆ ಇವತ್ತಿನ ಯುವ ಪೀಳಿಗೆಗಳು ಇಂಥ ಸಮಾಜ ಸಾಮಾಜಿಕ ಸುಧಾರಕರ ಚಿಂತನೆಗಳನ್ನು ಮೈಗೂಡಿಸಿಕೊಳ್ಳದೆ ಇರುವುದರಿಂದ ಮೊಟ್ಟ ಮೊದಲು ಈ ಜೈಭೀಮ್ ಟಿ ವಿ ಮತ್ತು ಯಶಸ್ವಿ ಟಿ ವಿಯವರು ಇಂಥ ಪ್ರವಚನ ಕಾರ್ಯಕ್ರಮವನ್ನು ಕೈಗೊಂಡಿದ್ದಾರಲ್ಲ, ಅದಕ್ಕಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಸಮಾಜವನ್ನು ಪರಿವರ್ತಿಸುವ, ಸಮಾಜವನ್ನು ಪ್ರಬುದ್ಧದ ಕಡೆ ಕೊಂಡೊಯ್ಯತಕ್ಕಂಥ ಈ ಕಾರ್ಯಕ್ರಮವಿದೆ. ಅದಕ್ಕಾಗಿ ಎಲ್ಲ ವೀಕ್ಷಕರು ತಮ್ಮ ಕುಟುಂಬದ ಸಮೇತವಾಗಿ ಪ್ರತಿದಿನ ಬೆಳಗ್ಗೆ ಒಂಬತ್ತರಿಂದ ಹತ್ತು ಗಂಟೆವರೆಗೆ, ಸಾಯಂಕಾಲ ಕೂಡ ಒಂಬತ್ತರಿಂದ ಹತ್ತು ಗಂಟೆಯವರೆಗೆ ಈ ಕಾರ್ಯಕ್ರಮ ಇರುತ್ತೆ. ಎಲ್ಲರೂ ತಪ್ಪದೆ ವೀಕ್ಷಿಸಬೇಕಾಗಿ ವಿನಂತಿ. ನಾನು ವಿಶೇಷವಾಗಿ ಬುದ್ಧರ ಜೀವನ ಚರಿತ್ರೆಯನ್ನು ಪ್ರತಿದಿನ ತಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಇಡೀ ಜಗತ್ತಿನ ಮೊದಲ ಗುರು ಬುದ್ಧ. ಜಗತ್ತನ್ನು ಸನ್ಮಾರ್ಗದ ಕಡೆ ಕೊಂಡೊಯ್ತಕ್ಕಂಥ ವ್ಯಕ್ತಿ ಬುದ್ಧರಾಗಿದ್ದಾರೆ, ಬುದ್ಧ ಗುರುವಾಗಿದ್ದಾರೆ. ಶಾಂತಿ ಮತ್ತು ಅಹಿಂಸಾ ಮಾರ್ಗದ ಮೂಲಕ ಎಲ್ಲವನ್ನು ನಿಗ್ರಹಿಸಿರ್ತಕ್ಕಂಥ ಮಹಾನ್ ದಾರ್ಶನಿಕರು ಬುದ್ಧ ಗುರುವಾಗಿದ್ದಾರೆ. ಅದಕ್ಕಾಗಿಯೇ ನಾನು ಇಡೀ ಬುದ್ಧರ ಜೀವನ ಚರಿತ್ರೆಯನ್ನು ತಮ್ಮೆದುರಿಗೆ ಹೇಳಿಕೊಳ್ಳುತ್ತೇನೆ. ಮೊದಲಿಗೆ ಕ್ರಿಸ್ತಪೂರ್ವ ಆರನೇ ಶತಮಾನದ ಸಂದರ್ಭದಲ್ಲಿ ಭಾರತ ದೇಶದಲ್ಲಿ ಅನೇಕ ಸಾಮಾಜಿಕ ಅಸಮಾನತೆಗಳಿದ್ದವು. ಅಂತ ಅಸ ಸಾಮಾಜಿಕ ಅಸಮಾನತೆಗಳನ್ನು ಹೋಗಲಾಡಿಸುವ ಸಂದರ್ಭಕ್ಕಾಗಿಯೇ ಬುದ್ಧರು ಈ ನಾಡಿನಲ್ಲಿ ಜನಿಸಿದ್ದಾರೆ. ಬುದ್ಧರು ಜನಿಸಿದ ಆ ಸಂದರ್ಭ ನೋಡಿದರೆ ಅನೇಕ ಗಣರಾಜ್ಯಗಳಿದ್ದವು. ಅದರಲ್ಲಿ ಸರಿಸುಮಾರು ಹದಿನಾರು ಗಣರಾಜ್ಯಗಳಿದ್ದವು. ರಾಜ್ಯ ಪ್ರಭುತ್ವ ವ್ಯವಸ್ಥೆ ಇತ್ತು ಆ ಗಣರಾಜ್ಯಗಳಲ್ಲಿ. ಅಂಥ ಗಣರಾಜ್ಯಗಳಲ್ಲಿ ಒಂದಾಗಿರ್ತಕ್ಕಂಥ ಕಪಿಲವಸ್ತುವಿನ ಶಾಕ್ಯರು, ಕ ಕಪಿಲವಸ್ತುವಿನ ಶಾಕ್ಯರ ಒಂದು ಗಣರಾಜ್ಯವು ಕೂಡ ಅಲ್ಲಿ ಆಡಳಿತವನ್ನು ಕೈಗೊಳ್ತಾ ಇತ್ತು. ಅಂಥ ಶಾಕ್ಯ ವಂಶದ ಮುಖ್ಯಸ್ಥರಾಗಿ ಪ್ರತಿ ವರ್ಷ ಅಲ್ಲಿ ಚುನಾವಣೆಯ ಮೂಲಕ ಆಯ್ಕೆಗೊಳ್ತಾ ಇದ್ರು. ಆ ಸಂದರ್ಭದಲ್ಲಿ ಶುದ್ಧೋಧನನು ಶಾಕ್ಯ ವಂಶದ ಮುಖ್ಯಸ್ಥರಾಗಿ ಆಡಳಿತ ಕೈಗೊಳ್ತಿದ್ರು. ಆ ಶುದ್ಧೋಧನನಿಗೆ ರಾಜ್ಯ ಅಂತೇಳಿ ಕರೆಯುವ ರೂಢಿಕೆ ಅಲ್ಲಿ ಚಲಾವಣೆಯಲ್ಲಿತ್ತು. ಶಾಕ್ಯ ವಂಶವು ನಾವು ನೋಡುತ್ತಾ ಹೋದ್ವಿ ಅಂದರೆ ಭಾರತದ ಈಶಾನ್ಯ ಭಾಗದಲ್ಲಿ ಬರುತ್ತೆ ಶಾಕ್ಯ ವಂಶ. ಶಾಕ್ಯ ರಾಜ್ಯವು ಭಾರತದ ಈಶಾನ್ಯ ಭಾಗದಲ್ಲಿ ಬರುತ್ತೆ. ಅದೊಂದು ಸ್ವತಂತ್ರವಾಗಿರ್ತಕ್ಕಂಥ ಮತ್ತು ನೈಸರ್ಗಿಕವಾಗಿರುವ ಸುಂದರ ರಮಣೀಯ ತಾಣಗಳಲ್ಲಿ ತನ್ನನ್ನು ತಾನು ರೂಪಿಸಿಕೊಂಡಿರ್ತಕ್ಕಂಥ ಒಂದು ರಾಜ್ಯವಾಗಿತ್ತು. ಆ ರಾಜ್ಯವನ್ನು ಆಡಳಿತ ಮಾಡ್ತಕ್ಕಂಥ ಶುದ್ಧೋಧನನು ಶುದ್ಧೋಧನನು ಆಡಳಿತ ಮಾಡುತ್ತಿರುವ ಆ ಸಂದರ್ಭದಲ್ಲಿ ಪ್ರಾಚೀನ ಅನೇಕ ಅಂಶಗಳು ನೋಡುವ ಆ ಹೊತ್ತಿಗೆ ಕಪಿಲವಸ್ತುವಿನ ಶುದ್ಧೋಧನನು ಮಹಾಪರಾಕ್ರಮಿಯಾಗಿದ್ದನು. ಮಹಾಪರಾಕ್ರಮಿಯಾಗಿರುವುದರಿಂದ ಆತನಿಗೆ ಮಹಾಮಾಯೆಯೊಂದಿಗೆ ವಿವಾಹವಾಗುತ್ತೆ. ಮಹಾಮಾಯೆಯೊಂದಿಗೆ ವಿವಾಹ ಆಗಿದ್ದರೂ ಕೂಡ ಬಹುದೊಡ್ಡ ಸೈನ್ಯವನ್ನು ಹೊಂದಿರುವ ಶುದ್ಧೋಧನನು ಶೌರ್ಯ ಸಾಹಸಗಳಿಂದ ಪ್ರಖ್ಯಾತಿಗೊಂಡಿದ್ದನು. ಆತನಿಗೆ ಎರಡನೇ ವಿವಾಹವಾಗಲು ಅನುಮತಿಯನ್ನು ದೊರಕುತ್ತೆ ಶುದ್ಧೋಧನನಿಗೆ. ಹೀಗಾಗಿ ತನ್ನ ಪತ್ನಿ ಮಹಾಮಾಯೆಯ ಹಿರಿಯ ಸಹೋದರಿಯಾಗಿರುವ ಮಹಾಮಾಯೆಯ ಹಿರಿಯ ಸಹೋದರಿಯಾಗಿರುವ ಗೌತಮಿ ಪ್ರಜಾಪತಿಯೊಂದಿಗೆ ವಿವಾಹವಾಗ್ತಾನೆ.